ಅಧಿಕಾರ ಹಂಚಿಕೆಯ ಕದನ, ಹೈಕಮಾಂಡ್ ಸ್ಪಷ್ಟನೆ ಕೊಡಲಿ. ಕಾಂಗ್ರೆಸ್ ವರಿಷ್ಠರಿಗೆ ಶಾಸಕ ಎಚ್ ಸಿ ಬಾಲಕೃಷ್ಣ ಒತ್ತಾಯವನ್ನ ಮಾಡಿದ್ದಾರೆ. ಸಿಎಂ ಸ್ಥಾನದ ಬಗ್ಗೆ ಸ್ಪಷ್ಟತೆ ಬೇಕಿದೆ ಅಂತ ಹೇಳಿ ಎಚ್ ಸಿ ಬಾಲಕೃಷ್ಣ ಒತ್ತಾಯವನ್ನ ಮಾಡಿದ್ದಾರೆ. ದೆಹಲಿಗೆ ಹೋಗಿ ವರಿಷ್ಠರನ್ನ ಭೇಟಿಯಾಗಿ ಬಂದಿದ್ದೇವೆ ಅನ್ನುವಂತಹ ಮಾತನ್ನು ಕೂಡ ಹೇಳಿದ್ದಾರೆ. ಅಧಿಕಾರ ಹಂಚಿಕೆ ಕದನ ಆಗ್ತಾ ಇದೆ, ಹೈಕಮಾಂಡ್ ಇದ್ರ ಬಗ್ಗೆ ಸ್ಪಷ್ಟನೆಯನ್ನ ಕೊಡ್ಲಿ. ಕಾಂಗ್ರೆಸ್ ವರಿಷ್ಠರಿಗೆ ಶಾಸಕ ಎಚ್ ಸಿ ಬಾಲಕೃಷ್ಣ ಒತ್ತಾಯವನ್ನ ಮಾಡಿದ್ದಾರೆ. ಹೈಕಮಾಂಡ್ ಸ್ಪಷ್ಟತೆಯನ್ನ ಕೊಡ್ಲಿ ಅಂತ ಕೇಳೋದಕ್ಕೆ ನಾವು ದೆಹಲಿಗೆ ಹೋಗಿದ್ವಿ. ಕುದುರೆ ವ್ಯಾಪಾರ ಅನ್ನೋದು ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದಲ್ಲಿದೆ. ಅಶೋಕ್ಗೆ ಮಾತನಾಡೋದಕ್ಕೆ ಏನಿಲ್ಲ, ಹೀಗಾಗಿ ಮಾತನಾಡ್ತಾ ಇದ್ದಾರೆ. Ashwavega ನ್ಯೂಸ್ಗೆ ಕೈ ಶಾಸಕ ಎಚ್ ಸಿ ಬಾಲಕೃಷ್ಣ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಆಗಿದೆಯಾ ಇಲ್ವಾ? ಆಗಿದ್ರೆ ಆಗಿದೆ, ಆಗಿಲ್ಲ ಅಂದ್ರೆ ಆಗಿಲ್ಲ. ಇದಕ್ಕೊಂದು ಅಂತಿಮವಾದಂಥ ತೆರೆಯನ್ನು ಎಳಿಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡಲಿಕ್ಕೆ ಮತ್ತೆ ಮನವಿಯನ್ನು ಮಾಡಲಿಕ್ಕೆ, ಒತ್ತಾಯ ಅನ್ನೋದಕ್ಕಿಂತ ಹೆಚ್ಚಿನದಾಗಿ ಹೈಕಮಾಂಡಲ್ಲಿ ಮನವಿಯನ್ನು ಮಾಡ್ಲಿಕ್ಕೆ ಹೋಗಿದ್ದು. ಇಲ್ಲ, ಡಿ ಕೆ she ಅವರು ನಮ್ಗೆ ಯಾವತ್ತೂ ಕೂಡ ನೀವು ಬಹಿರಂಗವಾಗಿ ಮಾತಾಡಬೇಡಿ, ಎಲ್ಲೂ ಕೂಡ ಬಹಿರಂಗ ಚರ್ಚೆ ಮಾಡಬೇಡಿ ಅಂತಕ್ಕಂಥ ಆದೇಶ ಕೊಟ್ಟಿರ್ತಕ್ಕಂಥದ್ದು. ಅವರು ಮೊದಲಿಂದನೂ ಕೂಡ ಪಕ್ಷದ ಶಿಸ್ತಿನ ಸಿಪಾಯಿ ಅವರು. ಅವ್ರು ಯಾವತ್ತೂ ಕೂಡ ಪಕ್ಷ ವಿರೋಧಿ ಚಟುವಟಿಕೆ ಅಥವಾ ಪಕ್ಷಕ್ಕೆ ಮುಜುಗರ ಬರ್ತಕ್ಕಂಥ ಚಟುವಟಿಕೆ ಅವ್ರು ಮಾಡಿಲ್ಲ. ಬಟ್ ನಮ್ಮಲ್ಲಿ ನಮ್ಗೇನಂದ್ರೆ ಇದೇನೋ ನಡೀತಾ ಇದೆಯಲ್ಲ, ನೀವು ಮಾಧ್ಯಮಗಳವರೇ ಸೃಷ್ಟಿ ಮಾಡ್ಬಿಟ್ಟಿದ್ದೀರಾ ಇದನ್ನ, ನಿಮ್ಮ ಸೃಷ್ಟಿನ ಸತ್ಯನ ಸುಳ್ಳು ಅಂತ ಕೇಳಲಿಕ್ಕೆ ಹೋಗಿದ್ದ ನಾವು ಅಷ್ಟೇ. ಕೇಳ್ಬಿಟ್ಟು ಅದಕ್ಕೆ ಒಂದು ಅಂತಿಮವಾದಂಥ ರೂಪ ಕೊಡಿ, ಇಲ್ಲ ಇಲ್ಲ ಹೌದು ಹೌದು ಎರಡರಲ್ಲೊಂದು ರೂಪ ಕೊಡಿ ಅಂತ ಕೇಳಲಿಕ್ಕೆ ಹೋಗಿದ್ದು. ಬಟ್ ಖರ್ಗೆ ಅವರು ಹೈಕಮಾಂಡ್ ಇರ್ಬೋದು, ಇದು ಕರ್ನಾಟಕದ ವಿಚಾರ ಆಗಿರೋದ್ರಿಂದ ಅವರು ಅವರು ಕರ್ನಾಟಕದ ವಿಚಾರ ಆಗಿರೋದ್ರಿಂದ ಎಲ್ಲರೂ ಸೇರಿ ತೀರ್ಮಾನ ಮಾಡಬೇಕು ಅಂತ ಹೇಳಿದ್ದಾರೆ. ಖರ್ಗೆ ಅವರು ಅಸಮರ್ಥರು ಅಂತ ನೀವ್ಯಾರು ಕೂಡ ಭಾವಿಸ್ತಕ್ಕಂಥದ್ದಲ್ಲ. ಇದು ಕರ್ನಾಟಕದ ವಿಚಾರ, ಅವ್ರದೇ ರಾಜ್ಯದ ವಿಚಾರ, ಅವ್ರದೇ ರಾಜ್ಯದ ವಿಚಾರ ಆಗಿರೋದ್ರಿಂದ ಎಲ್ಲರೂ ಸೇರಿ ಬಗೆಹರಿಸಬೇಕು ಅಂತಕ್ಕಂಥದ್ದು ಅವರ ಮಾತಿನ ಉದ್ದೇಶ. ಅದು ಬಿಟ್ರೆ ನನ್ನ ನಾನು ನನ್ನ ಕೈಲಿ ಏನು ಆಗೋದೇ ಇಲ್ಲ, ಹೈಕಮಾಂಡ್ ಬೇರೆ ಅಂತಕ್ಕಂಥದ್ದು. ಖರ್ಗೆ ಅವರೇ number one high command, number two number three ಎಲ್ಲ ಇದಾರಲ್ಲ, ಅವ್ರು ನಂಬರ್ ಒನ್ ಅಲ್ಲಿ ಇದ್ದಾರೆ ಈಗ ಖರ್ಗೆ ಅವರು. ಅವರು ಅವರೇ ತೀರ್ಮಾನ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಇದು ಅವರು ಅವರ ರಾಜ್ಯದ ವಿಚಾರ. ಅದರಿಂದ ಎಲ್ಲರೂ ಸೇರಿ ತೀರ್ಮಾನ ಮಾಡ್ತೀವಿ ಅಂತಕ್ಕಂಥದ್ದು ಅವರ ಮಾತಿನ ಅರ್ಥ. ಬಂದಿದ್ದೀವಿ ಅಲ್ಲಿ, ನಾವು ಸೀನಿಯರ್ ಇದೀವಿ, ನಮಗೂ ಕೊಡಿ ಅಂತ ಕೇಳ್ಕೊಂಡ್ ಬಂದಿದ್ದೀವಿ. ಕುದುರೆ ವ್ಯಾಪಾರ ಮಾಡ್ತಾರೋ ಅವ್ರಿಗೆ ಇದು ಕುದುರೆ ವ್ಯಾಪಾರನೇ, ಯಾರು ಕುದುರೆ ವ್ಯಾಪಾರ ಮಾಡಲ್ಲ ಅವ್ರಿಗೆ ಇದು ಕುದುರೆ ವ್ಯಾಪಾರ ಅಲ್ಲ. ಕುದುರೆ ವ್ಯಾಪಾರ ಮಾಡ್ಬೇಕಾದ್ರೆ ಹೈಕಮಾಂಡ್ ಹತ್ರ ಹೋಗಿ ಕುದುರೆ ವ್ಯಾಪಾರ ಮಾಡ್ತಾರೆ ಯಾರಾದ್ರೂ? ವಿಪಕ್ಷದ ನಾಯಕರು ಹೇಳಿದಾರ, ಯಾರು ಹೇಳಿರ್ತಕ್ಕಂಥದ್ದು? ಅಶೋಕ್ ಅವರ ಪಾಪ ಅವ್ರಿಗೆ ಇನ್ನೇನು ಇಲ್ಲ, ಅವರ ಅವರ ಬತ್ತಳಿಕೆಯಲ್ಲಿ ಇನ್ಯಾವ ಬಾಣಗಳು ಇಲ್ಲ. ಅವರು ಪಾಪ ಇದನ್ನು ಉಪಯೋಗಿಸ್ಕೋಬೇಕು, ಉಪಯೋಗಿಸ್ಲಿ ಬಿಡಿ, ಏನು ತೊಂದರೆ ಇಲ್ಲ. ಕುದುರೆ ವ್ಯಾಪಾರ ಮಾಡ್ತಕ್ಕಂಥದ್ದು ಬಿಜೆಪಿಯವರ ಗುಣ ಮತ್ತೆ ಬಿಜೆಪಿಯವರಿಂದ ಅದು ಶುರುವಾಗಿರ್ತಕ್ಕಂಥದ್ದು. ಕಾಂಗ್ರೆಸ್ನಲ್ಲಿ ಕುದುರೆ.